ಕ್ಯೂ ಕನಿಷ್ಠ ಎರಡು ಲಕ್ಷ ಅಂತ ತಗೊಂಡ್ರು ಕೂಡ ಇಪ್ಪತ್ತೇಳು ಲಕ್ಷ ದಾಟುತ್ತೆ. ಹೋದ ವರ್ಷ ಹದಿನೇಳು ಲಕ್ಷ, ಈ ವರ್ಷ ಇಪ್ಪತ್ತೇಳು ಲಕ್ಷ. ಈ ಶುಕ್ರವಾರ ಹೋದ ವರ್ಷ ಇಪ್ಪತ್ನಾಲ್ಕು ಗಂಟೆ ಅವಧಿಯಲ್ಲಿ ಒಂದ್ ಲಕ್ಷ ಎಂಬತ್ನಾಲ್ಕು ಸಾವಿರ ಜನ ದರ್ಶನ ಪಡೆದಿದ್ರು. ಈ ವರ್ಷ ಹನ್ನೆರಡು ಗಂಟೆ ಅವಧಿಯಲ್ಲಿ ಮೂರು ಲಕ್ಷ ಹತ್ತು ಸಾವಿರ ಜನ ದರ್ಶನವನ್ನ ಪಡೆದಿದ್ದಾರೆ. ಹಾಗಾಗಿ ಇವತ್ತು ದರ್ಶನದ ಸಮಯ ಏಳು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆಗೆ ತಲುಪಿದೆ. ರಿಪೀಟ್ ಮಾಡ್ತೇನೆ, ದರ್ಶನದ ಸಮಯ ಏಳು, ಎಂಟು, ಒಂಬತ್ತು ಗಂಟೆ ಆಗಿದೆ ಇವತ್ತು. ಅದೇ ರೀತಿ ಮುನ್ನೂರು ರೂಪಾಯಿ ಕ್ಯೂನು ಕೂಡ ಬಹಳ ದಿನಪೂರ್ತಿ ಇವತ್ತು ನಿನ್ನೆಯಿಂದಾನೇ ಆರಂಭ ಆಗಿ ಬಹಳ ಉದ್ದ ನಡೆದು ಬಂದಿದೆ. ನಾವು ಶುಕ್ರವಾರ ಟಿಕೆಟ್ ಸೇಲ್ಸ್ ನೋಡಿದ್ರೆ ಇಡೀ ಇಪ್ಪತ್ನಾಲ್ಕು ಗಂಟೆ ಅವಧಿಯಲ್ಲಿ ಮುನ್ನೂರು ರೂಪಾಯಿದು ಹನ್ನೊಂದು ಸಾವಿರದ ಐವತ್ತು ಟಿಕೆಟ್ ಸೇಲ್ಸ್ ಆಗಿತ್ತು. ಈ ವರ್ಷ ನಿನ್ನೆನೆ ಇಪ್ಪತ್ತೇಳು ಲಕ್ಷ ನಾನೂರ ಐವತ್ತಾರು ಆಗಿದೆ. ಹಾಗೂ ಸಾವಿರ ರೂಪಾಯಿದು ನಿನ್ನೆ ಮೂವತ್ತು ಸಾವಿರ ಒಂಬೈನೂರ ಮೂರು ಟಿಕೆಟ್ ಸೇಲ್ಸ್ ಆಗಿದೆ. ಹೋದ ವರ್ಷ ಆಗಿದ್ದಿದ್ದು ಹದಿಮೂರು ಸಾವಿರದ ಐನೂರು. ಈ ವರ್ಷ ಗುರುವಾರಕ್ಕೆ ಲೆಕ್ಕ ಹಾಕಿದ್ರೆ ಮೂವತ್ತು ಸಾವಿರದ ಒಂಬೈನೂರ ಮೂರು ಆಗಿದೆ. ಸೊ ಹೋದ ವರ್ಷ ಎಲ್ಲಾ ದಿನಗಳು ಸೇರಿ ಮುನ್ನೂರು ರೂಪಾಯಿದು ಟಿಕೆಟ್ ಸೇಲ್ಸು ಅರವತ್ತೈದು ಸಾವಿರ ಇತ್ತು, ಸಾವಿರ ರೂಪಾಯಿದು ಎಪ್ಪತ್ತೈದು ಸಾವಿರ ಇತ್ತು. ಎರಡೂ ಸೇರಿದ್ರೆ ಒಂದ್ ಲಕ್ಷ ನಲವತ್ತು ಸಾವಿರ ಟಿಕೆಟ್ ಹೋದ ವರ್ಷ ಸೇಲ್ಸ್ ಆಗಿತ್ತು ಇಡೀ ಎಲ್ಲಾ ದಿನಗಳಿಗೆ.